ಯಾವನ ನನ್ನ ದುಡ್ಡು ದೋಚ್ಕೊ ಹೊಂಟೋದ. ಏಯ್, ಏನೇ ಬೊಗಳ್ತಿದಿ? ಯಾಕೆ ಹಿಂಗ್ ಬೀದಿಲೆಲ್ಲ ರಂಪ ಮಾಡ್ತದಿ? ರೋಡ್ ರೋಡಲ್ಲೇ ಮನಿಕೊಂಡು. ಹೇಳಮಿ ಹೇಳಮಿ ಯಾಕೆ? ಅಯ್ಯೋ ರೀ, ನನ್ನ ದುಡ್ಡು ಹೋಯ್ತಲ್ಲ ರೀ. ಅವ್ನು ಯಾವನೋ ಬಂದು ನನ್ನ ಬ್ಯಾಗ್ನೇ ಕಿತ್ಕೊ ಹೊಂಟೋದ್ನಲ್ಲೋ. ಅಯ್ಯಪ್ಪಲೋ. ಅಲ್ಲಿ ಗಂಟೆ ನೀನೇನು ಕತ್ತೆ ಮೇಯಿಸ್ತಿದ? ಪಾಪ ನಂಗೆ ನೋಡ್ಕೊ ನೋಡ್ಕೊ ಅಂತ ಹೇಳಿಲ್ವಾ? ಇಲ್ಲ ಯಾವ ಕಡೆಗೆ ಹೋದ, ಎಲ್ಲೋದ ಅವನು? ಅಷ್ಟು ದೂರ ಅಟ್ಟಿಸ್ಕೊಂಡು ಹೋದೆ ಕಣ್ರಿ, ಹೊಂಟೋದ. ಅದೆತ್ತಾಗೋದ ಗೊತ್ತಿಲ್ಲ. ನನ್ನ ದುಡ್ಡು ಆಯ್ತಲ್ಲಪ್ಪ. ಎತ್ತಾಗೋದ? ಯಾರವನು? ನಿನ್ಗೇನು ಜ್ಞಾನ ಬೇಡವಾ? ಅವ್ನು ದುಡ್ಡು ಕಿತ್ತು ಹೋಗಂಟ ನೀನು ಕತ್ತೆ ಮೇಯಿಸ್ತಿದ? ಅಯ್ಯೋ ರೀ, ಅವ್ನು ಯಾವನೋ ಅಕ್ಕ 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 ಅಂದ್ಕೊಂಡು ಮಳ್ಳಂಗೆ ಮಾತಾಡ್ಕೊಂಡು ಬ್ಯಾಗ್ ಕಿತ್ಕೊಂಡು ಓಡೋದ. ಅಷ್ಟು ದೂರ ಅಟ್ಟಿಸ್ಕೊ ಹೋದೆ, ಸಿಗದೆ ಇಲ್ಲ ಕಣ್ರಿ. ನೀನ್ ಯಾಕೆ ಹಿಂಗೆ ರೋಡಲ್ಲಿ ಬಿದ್ದಿದ್ದು ಹೇಳ ಮ್ಯಾಕೆ? ಎಲ್ಲ ನಮ್ಮನೆ ನೋಡ್ತಾರೆ, ಹೇಳಮಿ ಮ್ಯಾಕೆ? ರೋಡಲ್ಲಿ ಯಾಕೆ ಹಿಂಗೆ ಬಿದ್ದು ಒದ್ದಾಡ್ತದಿ? ಎದೆಳೋ ಕತ್ತೆ ಮುಂಡೆ ನಿನ್ನ. ನಿಂಗೆ ಮಾಡ್ತೀನಿ ಬಾ, ನಿಂಗೆ ಮಾಡ್ತೀನಿ. ಹೇಳು ಮ್ಯಾಕೆ ದರಿದ್ರು? ಎಲ್ಲ ನಮ್ಮನೆ ನೋಡ್ತಾರೆ, ಹೇಳು ಮ್ಯಾಕೆ ಯಾಕೆ ಹಿಂಗೆ ರೋಡಲ್ಲಿ ಬಿದ್ದಿದ್ದಿ? ನನ್ ದುಡ್ಡು ಬೇಕು ನನಗೆ, ನನ್ ದುಡ್ಡು ಬೇಕು ನಂಗೆ, ನನ್ನ ದುಡ್ಡು, ಎರಡು ಲಕ್ಷ ದುಡ್ಡು. ಥೂ ಮುಂಡೆ ನಿನ್ನ ಕಂತ್ರಿ ಮುಂಡೆ. ಅಯ್ಯಪ್ಪ, ಹೋಯ್ತು ನನ್ನ ಕಣ್ಣು. ಕಣ್ಣು ಆಯ್ತಾ ಕಣ್ಣು? ಅಪ್ಪ ಬಿಡಪ್ಪ ಬಿಡಪ್ಪ, ಹೊಡಿಬೇಡ. ಸುಮ್ಮನಿರ್ ನೀನು. ಈ ಮುಂಡೆ ಸಾಯ್ಸ ಕಣ್ಣು ನೆಮ್ಮದಿ ಇಲ್ಲ ನನಗೆ. ಕಾಪಾಡಿ, ಕಾಪಾಡ್ಬೇಕಾ ಕಾಪಾಡ್ಬೇಕಾ ನಿನ್ನ ಎವರ್ಸಿ ಮುಂಡೆ. ಅಪ್ಪ ಬಿಡಪ್ಪ ಬಿಡಪ್ಪ, ಹೊಡಿಬೇಡ. ಒಂದ್ ರೂಪಾಯಿ ತಿಂದಿಲ್ಲ ಉಣ್ಣಿಲ್ಲ, ಕೊಡು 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 ಅಂದ್ರೆ ನಾಯಿನಂಗ ಆಡ್ತಾಳೆ. ಒಡವೆನೂ ಹಂಗೆ ಹಾಳು ಮಾಡಿದ್ಲು, ಈಗ ಎರಡು ಲಕ್ಷ ದುಡ್ಡು ಹಂಗೆ ಮಾಡಿದ್ಲು. ನಿನಗೇನ್ ಬಂದಿರೋದು? ಹುಚ್ಚು ಬಂದಿರೋದ? ನಾನ ಬೇಡವಾ? ನಾನು ಕೊಡು ಕೊಡು ಅಂತ ಎಷ್ಟ್ ಸತಿ ಕೇಳ್ದೆ. ಮನೇಲಿ ಮಡಗು ಅಂದ್ರೆ ಎಲ್ಲನೂ ಹೊತ್ಕೊ ಬಂದಿಯ ಎಲ್ಲನವೇ. ಅಪ್ಪ ಬಿಡು. ಏ ನೀನು ಹೊಂಟೋಗು, ನೀನುವೇ ದುಡ್ಡು ಜೊತೆ ನೀನು ಹೊಂಟೋಗು, ನೀನು ಸತ್ತೋಗು. ಇವತ್ತು ನೀನು ಸಾಯ್ತ ಗಂಟೆ ಬಿಡಕ್ಕಿಲ್ಲ. ಎಷ್ಟ್ ಸತಿ ಹೇಳ್ದೆ, ಎಷ್ಟ್ ಸತಿ ದುಡ್ಡು ಮನೇಲೆ ಮಡಗು ಮನೇಲೆ ಮಡಗು ಅಂತ. ನನ್ನ ಮಾತು ಕೇಳ್ದ? ನಾನೇ ಸರಿ ನಾನೇ ಸರಿ ಅಂತ ಕುಣಿತಿದಿ. ಏನ್ ಮಾಡ್ದೆ? ಒಂದ್ ರೂಪಾಯಿ ತಿನ್ನಿಲ್ಲ ಉಣ್ಣಿಲ್ಲ. ಅವ್ನ್ ಯಾವನ್ ಬಾಯಿಗೆ ಹಾಕ್ಬಿಟ್ಟಲ್ಲೇ ಬೇವರ್ಸಿ. ನಿನ್ಗೇನ್ ಬರ್ಬಾರ್ದು ಬಂದಿರೋದು? ಯಾಕೆ ಹಿಂಗ್ ಹೊಟ್ಟೆ ಉರ್ಸಿ ನನ್ನ? ನನ್ ಕೈಲಿ ದುಡ್ಡು ಕೊಡು ಅಂದ್ರೂ ಕೇಳಕ್ಕಿಲ್ಲ. ನಾನೇ ಮಡಗ್ತೀನಿ ನಾನೇ ಮಡಗ್ತೀನಿ ಅಂತಿದಿ. ಈಗ ಈ- ಈಗೇನಾಯ್ತು? ಎಲ್ಲರೂ ಕಾಪಾಡ್ರಪ್ಪ, ನನ್ ಸಾಯಿಸ್ಬಿಡ್ತಾನೆ ಇವತ್ತು. ಬಿಡು, ನನ್ ಕಣ್ಣೋಯ್ತು. ಎಲ್ಲರೂ ಕಾಪಾಡ್ರಪ್ಪ, ಇವ್ನು ನನ್ ಹೊಡ್ದು ಹೊಡ್ದು ಸಾಯಿಸ್ಬಿಡ್ತಾನೆ. ಇಲ್ಲ, ಇವತ್ತು ನಿನ್ ಸಾಯಿಸ ಗಂಟೆ ಬಿಡಕ್ಕಿಲ್ಲ. ಅಷ್ಟೇ ಕೋಪದ್ ಬಿಟ್ಟದೆ. ಆ ಚಿನ್ನನೂ ಹಂಗೆ ಕಳ್ದೆ, ಇವಾಗ ದುಡ್ಡು ಹಂಗೆ ಮಾಡ್ದೆ. ನಿನ್ಗೇನ್ ಬಂದಿರೋದು? ನೀನ್ ತಲೆ ಕೆಟ್ಟೋಗಿರೋದ ಮುಂಡೆ ನಿನ್ಗೆ? ನೀನು ಸಾಯಿ ನೀನು ಸಾಯಿ ಮತ್ತೆ. ನನ್ನ ಕೈಲಿ ದುಡ್ಡು ಕೊಡು ಕೊಡು ಅಂದ್ರೂ ಕೇಳಕ್ಕಿಲ್ಲ. ಮನೇಲಿ ಮಡ್ಗು ಅಂದ್ರೆ ಮನೇಲೂ ಮಡಗ್ನಿಲ್ಲ. ಮನೇಲಿ ಯಾರು ಮಡಗಿದ್ರೆ ಆ ದುಡ್ಡಾರು ಉಳಿತಿತ್ತು. ಅದನ್ನೇ ಎಕ್ಕರ್ಸ್ಬಿಟ್ಟಲ್ಲ ಮುಂಡೆ. ಎಲ್ಲಾನು ಕೈಲಿ ಹಿಡ್ಕೊ ಬಂದು ಹಿಡ್ಕೊ ಬಂದು ಇಲ್ಲಿಗೆ ತಂದು ಒಂದ್ ರೂಪಾಯಿ ಖರ್ಚು ಮಾಡ್ಲಿಲ್ಲ. ಅವ್ನು ಯಾವನ್ ಬಾಯಿಗೆ ಆಗ್ತಾ ಮುಂಡೆ ನೀನು? ನಿನಗೆ ಏನ್ ಮಾಡಿ ಸಾಯ್ತಾನೆ? ನಿನ್ಗೆ ಎಷ್ಟು ಹೊಡೆದ್ರ ನನಗೆ ಕೋಪ ಹೋಯ್ತಲ್ಲ. ಹೋಗು, ಅವನೆಲ್ಲಿದ್ದಾನೆ ಹುಡಿಕೊಂಡು ದುಡ್ಡು ಇಸ್ಕೊಬರಗು. ಓಡ್ದೆ ಕಣ್ರಿ, ಓಡ್ದೆ. ಅವನು ಅಟ್ಟಿಸ್ಕೊ ಓಡ್ದೆ. ಅದೆಲ್ಲ ಉಂಟು ಅಂತಾನೆ ಗೊತ್ತಾಯ್ತಲ್ಲ. ಗೊತ್ತಾಯ್ತಲ್ವಾ ಗೊತ್ತಾಯ್ತಲ್ವಾ? ಅಪ್ಪ ಬುಡಪ್ಪ ಬಿಡಪ್ಪ. ಹೇಳ್ಕಣೆ ಹೇಳ್ಕಣೆ, ಇವ್ನ ನನ್ನ ಸಾಯಿಸ್ಬಿಡ್ತಾನೆ ಇವತ್ತು. ಅಪ್ಪ.
ಇಲ್ಲ ಮತ್ತೆ ಸಾಯಿಸ್ತಾನೆ ಬಿಟ್ಟಾನೆ ಇವತ್ತು ನಿನ್ನ. ಸಾಯಿಸ ಗಂಟೆ ಬಿಡಕ್ಕಿಲ್ಲ ನಿನ್ನ. ಅಪ್ಪ ಬುಡಪ್ಪ, ಏನಿದು ರೋಡಲ್ಲಿ ರಂಪಾಟ? ನಾನು ನೋಡ್ತಾನೆ ಇದ್ದೀನಿ. ಯೋ ಬುಡಯ್ಯ. ಅಯ್ಯೋ ಅಕ್ಕ ಕಾಪಾಡಕ, ನನ್ನ ಕಾಪಾಡಕ, ನಾನು ಹೊಡೆದು ಸಾಯಿಸ್ಬಿಡ್ತಾನೆ ಅವನು. ದಮ್ಮಯ್ಯ ಕಾಪಾಡಕ. ಯೋ ಬುಡಯೋ, ಅಷ್ಟು ದಿನ ಅಮ್ಮಂಗೆ ಹೊಡಿತಾ ಕೂತಿದ್ಯಲ್ಲ, ಸಕ್ಕಿ ತೋದಲ್ ಬಿಡು. ಇವಳು ಇವತ್ತು ಸಾಯಿಸ್ಲೇಬೇಕು ಅಂತ ಕೆಲಸ ಮಾಡ್ತಾಳೆ ಇವಳು. ಮನೆ ಆಳಿ ಮನೆ ಆಳಿ ಇವಳು, ಒಂದಾರು ಜಪಾನ ಮಾಡಕ್ಕಿಲ್ಲ. ಬುಡೆಯೋ ಬುಡೆ, ಆಯ್ತು. ಏನಿದು ರೋಡಲ್ಲಿ? ಬಿಡು ಬಿಡು ಅಣ್ಣ. ಅಪ್ಪ ಬಿಡಪ್ಪ. ಬಾಯ್ ಕಡೆ. ಹೇಳಮ್ಮ ಹೇಳಮ್ಮ ಮೇಲೆ. ಏನಿದು ರೋಡಲ್ಲೆಲ್ಲ ಬಿಚ್ಕೊಂಡು? ಹೇಳಮ್ಮ ಮೇಲೆ. ಏನಾಯ್ತಮ್ಮ, ಯಾಕಿಂಗ್ ಜಗಳ ಆಡ್ತಿದ್ದೀರಾ ರೋಡಲ್ಲಿ? ನಿಮ್ಗೇನ್ ಕಾಮನ್ ಸೆನ್ಸ್ ಇಲ್ವಾ? ಗಂಡ ಹೆಂಡತಿ ಮೇಲೆ ಜಗಳ ಇರುತ್ತೆ, ಅದೆಲ್ಲ ಮನೇಲಿ ಇಟ್ಕೋಬೇಕು. ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ. ಯೋ ಏನಯ್ಯ ನೀನು ರೋಡಲ್ಲಿ ಅವಳಿಗೆ ಹೊಡಿತಾ ಕೂತಿದ್ಯಾ ಹಂಗೆ? ನಿಮ್ಗೇನ್ ಗೊತ್ತು ನಿಮ್ಗೇನ್ ಗೊತ್ತು ಅಂತ ಅವಳು ಎಂತ ಕೆಲಸ ಮಾಡೋಳು ಗೊತ್ತಾ? ಏನು ಏನ್ ಮಾಡಿದ್ಲು? ದುಡ್ಡ ಮನೇಲಿ ಮಡ್ಗು ಅಂದ್ರು ಮಡಗ್ದಾನೆಯ. ಎರಡ್ ಲಕ್ಷ ಎರಡ್ ಲಕ್ಷ ದುಡ್ಡು ಬ್ಯಾಗಲ್ಲಿ ಮಡಿಕ ಬಂದು ಎರಡ್ ಲಕ್ಷನವೇ. ಅವ್ನು ಯಾವನೋ ಕಳ್ಳ ಕಿತ್ಕೊಂಡೋದ್ನಂತೆ. ಹೆಂಗ್ ಹೇಳ್ತಿದಾಳೆ ನೋಡಿ. ಅಲ್ಲಿ ಒಂದೇ ಒಂದ್ ರೂಪಾಯಿ ತಗೊಳ್ಳಿಲ್ಲ. ಈಗ ತಾನೇ ಬಂದು ಸಾಮಾನ್ ತಗೊಳ್ಳದ ಅಂತ. ಇವಳು ಆ ಕಳ್ಳನ್ ಬಾಯಿಗೆ ಹಾಕೊಳ್ಳಲ್ಲ ದುಡ್ಡ ಸರಿಯಾ? ಎರಡ್ ಲಕ್ಷ ದುಡ್ಡ? ಹ್ಞೂ ಮತ್ತೆ. ಇವಳನ್ನ ಸುಮ್ಮನೆ ಬಿಡ್ಬೇಕಾ? ಸುಮ್ಮನೆ ಬಿಡ್ಬೇಕಾ ಹೇಳಿ? ಅಲ್ಲ, ಅಷ್ಟೊಂದು ದುಡ್ಡು ಸಂತೆಗೆ ತರ್ತಾರೆ ಯಾರಾದ್ರು? ಬಡ್ಕೊಂಡೆ ಬಡ್ಕೊಂಡೆ ಅವಳಿಗೆ ಅಷ್ಟೊಂದು ತರಬೇಡ, ಬೇಡ ಬೇಡ ಮನೇಲೆ ಮಡ್ಗು ಅಂತ. ಓ, ಮನೆ ಒಳಗೆ ಕಳ್ಳರು ಬಂದಾರಂತೆ, ಇಲ್ಲಿ ಬರಕಿವಂತೆ. ಆಯ್ತಾ ಆಯ್ತಾ ಸರಿಯಾಗೀಗ? ಅಯ್ಯೋ ಅಕ್ಕ, ಅವನು ಯಾವನೋ ಮಳ್ಳು ನಂಗೆ ಮಾತಾಡ್ಕ ಬಂದ. ಅಕ್ಕ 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 ಅನ್ಕೊಂಡು ಬಾಯಿ ತುಂಬ ಮಾತಾಡ್ದ ಕನಕು. ನಾನು ಮಾತಾಡ್ತಾ ನಿಂತಿದ್ದೆ, ನನ್ನ ಬ್ಯಾಗ್ ಕಿತ್ಕೊಂಡೆ ಓಡ್ಬಿಟ್ಟ. ಹೌದಾ? ಯಾರವನು? ನಿಮ್ಗಷ್ಟು ಗೊತ್ತಾಗಲ್ವಾ? ಆ ಬ್ಯಾಗಲ್ಲಿ ದುಡ್ಡಿದೆ ಅಂತ ಅವನ್ಗೇನು ಗೊತ್ತು? ಅವನ್ಗೆ ಹೆಂಗ್ ಗೊತ್ತು ನನಗೆ ಗೊತ್ತಿಲ್ಲ. ಚೆನ್ನಾಗಿ ಅಕ್ಕ ಅಂತ ಮಾತಾಡ್ತಿದ್ನಲ್ಲ, ಸುಮ್ಮನೆ ನಾನು ಮಾತಾಡ್ತಿದ್ದೆ. ಮಾತು ಮಾತಾಡ್ತಿದ್ದಂಗೆ ಕಿತ್ಕೊ ಓಡ್ಬಿಟ್ಟ. ಅಷ್ಟು ದೂರ ಅಟ್ಟಿಸ್ಕೊ ಹೋದೆಯೇ, ಅದು ಎತ್ತ ಹೊಡೆದು ಪತ್ತೆನೇ ಇಲ್ಲ. ಓಹೋ, ಸಂತೆಗಳು ಅಕ್ಕ ತಮ್ಮನ ಸಂಬಂಧ ಬೆಳ್ಸಕ್ ಬಂದಿದ್ಲೇನೋ ಅಕ್ಕ ತಮ್ಮ ಅನ್ಕೊಂಡು. ದಡ್ಡ ಮುಂಡೆ ನಿನ್ಗೆ ಅಷ್ಟು ಗೊತ್ತಾಯ್ಕಿಲ್ವಾ? ಅವ್ನು ಯಾವನೋ ಅಕ್ಕ ಅಂತ ಬಂದ್ಬಿಟ್ನಂತೆ, ಇವಳು ತಮ್ಮ ಅಂತ ಅಲ್ಕಿರ್ಕ ಮಾತಾಡ್ಬಿಟ್ಲಂತೆ, ಅವ್ನು ಕಿತ್ಕೊ ಓಡ್ಬಿಟ್ನಂತೆ. ನಿನ್ಗೆ ಯಾವ್ದ್ರಲ್ಲಿ ಹೊಡಿಬೇಕು ಹೇಳಮಂತೆ. ದುಡ್ಡ ತಂದ್ಮೇಲೆ ಎಷ್ಟು ಜೋಪಾನಾಗಿರ್ಬೇಕು. ಅದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೋದ್ರು ಹೋಗ್ಲಿ ಅನ್ನಕ್ಕೆ ಎರಡು ಲಕ್ಷ. ಯಪ್ಪ, ಹೃದಯನೇ ಹೊಡೆದೈತದ ನನಗೆ. ನೋಡಿ, ಇವಾಗ ತಾನೇ ಕಳ್ತನ ಆಗಿದೆ. ನೀವು ಈಗಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಕಂಪ್ಲೇಂಟಾ? ಹೌದು, ಇನ್ನೇನ್ ಮಾಡ್ತೀರಾ? ಅದು ಆ ಬ್ಯಾಗಲ್ಲಿ ಅಷ್ಟೊಂದು ದುಡ್ಡಿದೆ, ಎರಡು ಲಕ್ಷ ಅಂತೀರಾ. ಮೊದಲು ಮೊದಲು ಹೋಗಿ ಕಂಪ್ಲೇಂಟ್ ಕೊಡಿ. ನೀವು ಇಲ್ಲಿ ರೋಡಲ್ಲಿ ಕಿತ್ತಾಡೋ ಬದಲು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಜಸ್ಟ್ ಇವಾಗ ತಾನೇ ಆಗಿರೋದು, ಅವ್ರು ಹುಡುಕಿ ನಿಮ್ ದುಡ್ಡನ್ನ ವಾಪಸ್ ತಂದು ಕೊಡ್ತಾರೆ. ನನ್ನ ದುಡ್ಡು. ಏನಮ್ಮ, ನಾನು ಇಲ್ಲಿ ಹೇಳ್ತಿಲ್ವಾ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ? ಇಲ್ಲಿ ಹೇಳ್ತಾ ಯಾಕೆ ಕೂತ್ಕೋತೀರಾ? ಎದ್ದೋಗಿ ಎದ್ದೋಗಿ ಫಸ್ಟು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಅಯ್ಯೋ, ಮೊದಲೇ ನಮ್ಮನ್ನ ಪೊಲೀಸ್ನವ್ರು ಹುಡುಕ್ತಾ ಇರ್ತಾರೆ. ಈಗ ನಾವಾಗ ನಾವೇ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕಲ್ಲ, ಪೊಲೀಸ್ನವ್ರ ತಕ್ಕ ನಾವೇ ಹೋದ್ರೆ ಅಲ್ಲೇ ಎದ್ಬಿಡ್ತೀವಿ ಅಷ್ಟೇ. ಪೊಲೀಸ್ನವ್ರ ತಕ. ಅಯ್ಯೋ, ಎಂತ ದಡ್ಡ ಮುಂಡೆ ನಾನು. ಅವನು ಯಾವನ ಬಂದು ಅಕ್ಕ ಅಂತ ಮಾತಾಡ್ತಕ್ಸವ ನಿಂತ್ಕ ಮಾತಾಡ್ಬಿಟ್ನಲ್ಲ, ನನಗೆ ಟೋಪಿ ಹಾಕ್ಬಿಟ್ನಲ್ಲ ಲೋಪರ್ ನನ್ನ ಮಗ. ಅವನು ಹೆಣವಾಗ ಹೋಯ್ತಿದ್ದಂಗೆ ಆಕ್ಸಿಡೆಂಟ್ ಆಗಿ ಸಾಯ. ಅವನ ಹೆಣ ಹೆಬ್ಬಾಕ್ಲಲ್ಲಿ ತೊಳೆಯ. ನನಗೆ ಎಷ್ಟು ಹೊಟ್ಟೆ ಉರಿತದ್ದ, ನನ್ನ ಸಾಪ ಎಲ್ಲ ತಟ್ಟ ಅವನಿಗೆ. ಅವನು ಈಗ ಸಣನೆ ಈಗ ಸಣನೆಯ ಅವನು ಆಕ್ಸಿಡೆಂಟ್ ಆಗಿ ಅಲ್ಲೇ ಸತ್ತೋಗ್ಲಿ, ಅಲ್ಲೇ ಸತ್ತೋಗ್ಲಿ, ರಕ್ತ ಕಾರ್ ಸತ್ತೋಗ್ಲಿ. ಅವನು ಉದ್ಧಾರ ಆಯ್ಕಿಲ್ಲ. ನನ್ನ ದುಡ್ಡು ತಿಂದ್ರೆ ನಾನು ಉದ್ಧಾರ ಆಯ್ಕಿಲ್ಲ.
ನನ್ನ ದುಡ್ಡು ಎರಡು ಲಕ್ಷ ದುಡ್ಡು, ಅಯ್ಯೋ ದೇವ್ರೇ. ಏನಮ್ಮ ನೀನು ತಲೆಯಲ್ಲಿ ಬುದ್ಧಿ ಇಲ್ವಾ? ನೀವೆಲ್ಲ ಎಂತ ಜನಗಳು? ಅಲ್ಲ, ಸಂತೆಗೆ ಎರಡು ಲಕ್ಷ ದುಡ್ಡು ತರ್ತಾರೆ ಯಾರಾದ್ರು? ತಂದಿರೋದು ಅಲ್ಲದೆ ದುಡ್ಡು ಕಳ್ಕೊಂಡು ನಿಂತಿದ್ದೀರಾ, ತಲೆಯಲ್ಲಿ ಬುದ್ಧಿ ಇಲ್ವಾ ನಿಮ್ಗೆ? ಉಗಿರಿ ಉಗ್ರಿ ಮುಂಡೆಗೆ ಚೆನ್ನಾಗಿ. ನಿಮ್ಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಓ ನಾನೇ ಬುದ್ಧಿವಂತೆ ನಾನೇ ಬುದ್ಧಿವಂತೆ ಅನ್ನಂಗೆ ಆಡ್ತಾಳೆ. ನಿಮ್ಗೆ ಏನ್ ಹೇಳಿದ್ರು ಅರ್ಥ ಆಗ್ತಿಲ್ವಾ? ಯಾಕೆ ನೀವು ಬೀದಿಲ್ ರಂಪ ಮಾಡ್ತಿದ್ದೀರಾ? ಅಮ್ಮ, ನೀನ್ ಇಲ್ಲಿ ಸಾಪ ಹಾಕೋ ಬದಲು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡು ಮೊದಲು. ಅವ್ರು ನಿಮ್ ದುಡ್ಡ ವಾಪಸ್ ತಂದು ಕೊಡ್ತಾರೆ. ನೀನ್ ಬಾಯಿ ತುಂಬಾ ಸಾಪ ಹಾಕ್ಬಿಟ್ರೆ ಅದು ಹಂಗೆ ಆಗ್ಬಿಡುತ್ತಾ? ಆಯ್ತದೆ ಅವನಿಗೆ, ಆಯ್ತದೆ. ಅವ್ನ ಹೆಣ ಹೋಯ್ತದೆ. ಹ್ಞೂ ಹೋಗುತ್ತೆ ಹೋಗುತ್ತೆ. ಎಂತ ಫೂಲ್ಗಳು ನೀವೆಲ್ಲ. ಮೊದ್ಲೋಗಿ ಕಂಪ್ಲೇಂಟ್ ಕೊಡಿ, ಇಲ್ಲ ನಿಮ್ ದುಡ್ಡು ಹೋದಂಗೆ. ಬಾಯಿ ಮುಚ್ಕೊಂಡು ಮನೆಗೆ ಹೋಗಿ. ಬೀದಿಲಿ ಏನಿದು? ನಿಮಗೆ ದುಡ್ಡು ಬೇಕು ಅಂದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ, ಇಲ್ಲ ಮನೆಗೆ ಹೋಗಿ ಅಳ್ತಾ ಕೂತ್ಕೊಳ್ಳಿ. ಅಷ್ಟು ಹೇಳ್ತಿದ್ರು ಸ್ವಲ್ಪನೂ ಜ್ಞಾನ ಇಲ್ದಂಗೆ ಕೂತಿದ್ದೀರ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಾಗಲ್ವಾ? ಹ್ಮ್ ಇಷ್ಟು ಹೇಳಿದ್ರು ನಿಮ್ಗೆ ಅರ್ಥ ಆಗ್ತಿಲ್ಲ, ಬರೀ ಅಳ್ತಾ ಕೂತ್ಕೊಳ್ಳಿ ನೀವು ಕಂಪ್ಲೇಂಟ್ ಕೊಡಿ ಅಂದ್ರೆ. ಏ ನಡಿ ಪುಟಿ, ನಾನ್ಸೆನ್ಸ್ಗಳು. ಪೊಲೀಸ್ ಗಿಲೀಸ್ ಯಾರು ಬೇಡ. ಅಮ್ಮ, ನಿಜವಾಗ್ಲೂ ಎರಡು ಲಕ್ಷ ದುಡ್ಡು ಎಲ್ಲಿತ್ತು? ನಿಜವಾಗ್ಲೂ ದುಡ್ಡಿತ್ತು, ಸುಮ್ಮನೆ ಹಂಗೆ ಆಡ್ತಿದ್ದೀರೋ? ಅಯ್ಯೋ, ನಾನು ಯಾಕೆ ನೀ ಸುಳ್ಳು ಹೇಳನೆ? ನನ್ನ ಎರಡು ಲಕ್ಷ ತಿಂದಂಗಲ್ಲ ಉಂಡಂಗಲ್ಲ, ಚಿನ್ನನೂ ಹಂಗೆ ಕಳೆದ್ಬಿಟ್ಟೆ, ದುಡ್ಡು ಹಂಗೆ ಕಳೆದೆ, ಒಂದು ರೂಪಾಯಿ ತಿನ್ನಿಲ್ಲ. ಆ ಟಿ ವಿ ತಕೊಂಡೆ, ಅದು ಹೋಯ್ತು. ಮನೆಗೆ ಸಾಮಾನು ತಕೊಂಡೆ, ಅದನ್ನು ಬಿಟ್ಬಿಟ್ಟು ಬಂದೆ, ಟಿ ವಿ ಹೋಯ್ತು, ಚಿನ್ನ ಹೋಯ್ತು, ದುಡ್ಡು ಹೋಯ್ತು, ಬೆಳ್ಳಿ ಹೋಯ್ತು. ಏನಾರು ಅನುಭವಿಸ್ನಿಲ್ವಲ್ಲಪ್ಪ ನಾನು, ಎಂಥ ಪಾಪಿ. ಅಳು ಅಳು ಬ್ಯಾವರ್ಸಿ ನಿನ್ನ. ನಡಿ ನಡಿ ಮನೆಗೆ ನಿನಗೆ. ಅಯ್ಯೋ ನನ್ನ ಸಾಯಿಸ್ಬೇಡ ಕಣ್ರಿ, ನನ್ನ ಸಾಯಿಸ್ಬೇಡ. ನನಗೇನು ಗೊತ್ತು ಯಾವನೋ ಬಂದು ಹಿಂಗೆ ಮಾಡ್ತೇನೆ ಅಂತ. ಅಕ್ಕ ಅಂತ ಬಾಯಿ ತುಂಬ ಮಾತಾಡ್ಬಿಟ್ಟು ಇಂಥ ಕೆಲಸ ಮಾಡಿದ್ನಲ್ಲ, ಅವ್ನ ಹೆಣ ಹೋಗ ತಿಥಿ ಮಾಡ, ಅವ್ನ ಕೈ ಕರಿನಾಗ್ರ ಅವಕಾಶ, ಅವನ ಹೆಣ ಹೆಬ್ಬಾಗ್ಲಲ್ಲಿ ಹೋಗ. ಆ ದುಡ್ಡು ಅವನಿಂದನೂ ಯಾರು ಕತ್ಕೊ ಹೋಗ್ಲಿ, ಅವನಿಗೂ ಸಿಗ್ಬಾರ್ದು. ಥೂ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ನನ್ನ ಮಾತಾ. ಯಾವಾಗಲೂ ಯಾವಾಗಲೂ ಬರೀ ಇದೇ ಮಾಡೋದು ನೀನು, ಇಂಥ ಕೆಲಸನೇ ಮಾಡೋದು ನೀನು. ನನಗಂತೂ ಸಾಕಾಗೋಗದೆ. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡಂಗಿಲ್ಲ ಬಿಡಂಗಿಲ್ಲ. ಹೋಯ್ತಾ ಹೋಯ್ತಾ ದುಡ್ಡು, ಹೋದಂಗೆ ಹೋದಂಗೆ ಇನ್ನೂ ಅದು. ಈಗ ಏನು ಮಾಡೋದು ನಾವು? ಇಂಥ ಕೆಲಸ ಮಾಡಿದ್ಯಲ್ಲ ಮುಂಡೆ ನೀನು. ಇವ್ರಿಗೆ ಎರಡು ಲಕ್ಷ ದುಡ್ಡು ಎಲ್ಲಿತ್ತು? ಯಾಕೆ ಹಿಂಗೆ ನಾಟಕ ಆಡ್ತಿದಾರು? ಅಪ್ಪ ಅಮ್ಮ ಬನ್ನಿ ಫಸ್ಟು ಮನೆಗೆ ಹೋಗದ. ಮನೆಗೆ ಹೋಗಿ ಹೆಂಗಿರೋದೆ ಹೆಂಗಿರೋದು, ಎಲ್ಲ ಸಾಮಾನು ತಗೊಂಡು ಹೋಗಿ ಅಂತ ಬಂದ ಒಂದು ರೂಪಾಯಿ ಸಾಮಾನು ತಗೊಳ್ಳಿಲ್ಲ. ಹೆಂಗಿರೋದು, ಹೆಂಗ್ ಜೀವನ ಮಾಡೋದು? ದುಡ್ಡು ಚಿನ್ನ ಅದೇ ಅನ್ನೋ ಗ್ಯಾರಂಟಿ ಮೇಲೆ ಊರು ಬಿಟ್ಟು ಬಂದು ಈಗ ಈಗ ಏನು ಮಾಡೋದು? ದುಡ್ಡು ಹೋಯ್ತು, ಚಿನ್ನ ಹೋಯ್ತು. ಹಂಗೆ ಹಂಗೆ ಹಸ್ಕ ಸಾಯಿರಿ ನಡೀರಿ ಎಲ್ಲರವೇ. ಚೂರಾರು ಜವಾಬ್ದಾರಿ ಇಲ್ಲ. ನಡಿ, ನೀನು ಏನು ಉಳ್ಸೋಳಲ್ಲಕಂತೆ, ಏನು ಉಳ್ಸಕ್ಕಿಲ್ಲ ನೀನು. ಮನೆನೇ ಹಾಳು ಮಾಡ್ಬಿಡ್ತಿದ್ದಿ ನೀನು. ಮನೇಲಿ ಮಡಗಂದ್ರೆ ಮಾತು ಕೇಳ್ದ. ಹೂ, ಯಾವ ಸೀಮೆ ಹೆಂಗ್ಸು ನೀನು? ನೀನು ಎಣ ಹೋಗ. ನನ್ಗೆ ಯಾಕ್ರಿ ಬೋದಿರಿ, ದುಡ್ಡು ಕತ್ಕೋಗನೆಲ್ಲ ಅವನ್ಗಾರು ಹಾಕಿ ಸಾಪವ. ಅವನ ಹೆಣ ಹೋಗ್ಲಿ, ಅವನಿಂದ ಯಾರು ದುಡ್ಡು ಕತ್ಕೋ ಹೋಗ್ಲಿ. ಉಂಕಂದ್ ಬಾ, ಮಾಡವೆಲ್ಲ ಇಂಥ ಕೆಲ್ಸಕ್ಕಂತೆ. ಏ ಬನ್ನಿ ಮೊದ್ಲು ಮನೆಗೆ ಹೋಗದ. ಇದಳಮ್ಮ, ಏ ಬನ್ನಿ ಮನೆಗೆ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.